ಅನ್ನೋ ಒಂದು ಉದ್ದೇಶದ ಇದೊಂದು ಶೆಡ್ ಮಾಡಿದ್ದೇವ್ರಿ. ಇದು ಒಂದು ಕೋಳಿ ಸಾಕೊಂಡಿದ್ವಿ.
ಕೋಳಿ ಸಾಕೊಂಡಿದ್ರಾ?
ಹಾಂ, ಒಂದು ಕುರಿ ಅದ ಒಂದು ನಾಲ್ಕೈದು,
ಹ್ಞೂ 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 ಓಕೆ.
ಒಂದು ಪಾಲ್ವಾಳ ಗಿಡ ಅದಾವ.
ಅಲ್ಲಿ ಹಾಂ ಹಾಂ ಹಾಂ
ಹಾಂ,
ಹ್ಞೂ ಹ್ಞೂ ಈ ನೆಕ್ಸ್ಟ್ ಹಸು ಸಾಕೋದಕ್ಕ?
ಒಂದು ಮೂವತ್ತು ಮೂವತ್ತೈದು ಬಾಳೆ ಗಿಡ ಹಚ್ಚಿದ್ದೀನಿ ರೀ ಇಲ್ಲಿ. ಇದು ಸ್ವಂತ ಇದೆಲ್ಲ ನಾವು ಕೈಲೇ ಕಡಿದು ಮಾಡಿದ್ದು. ಈ ಕಡ್ಕೊಳ ಮಡಿವಾಳಪ್ಪನವ್ರು ಒಂದು ಸಲ ಹೆಂಡಿ ಹಿಡಿದಕ್ಕೆ ತೊಗೊಂಡು ಹೋಗ್ತಿರತ್ತ, ಅವ್ರು ಯಾರೋ ಶಾಸ್ತ್ರಿಗಳು ಬಂದು ಮನ ಅಪ್ಪರಿಗೆ ಮಾಯ ಬಿಟ್ಟಿಲ್ಲ ಅಂದ್ರತ್ತ.
ಹೌದು, ಹಾಂ, ಮಾಯ ಬಿಟ್ಟಿಲ್ಲ ಅಂತ ಅದಕ್ಕೆ ಅಂದ್ರಲ್ಲ.
ಮಾಯ ಅದನ್ನು ತಾನು ಸ್ವಂತಕ್ಕಲ್ಲ, ಅದು ಸಮಾಜ ಅನುಸರಿಸಲಿ ಮತ್ತು ಏನಪ್ಪ ಅದರಿಂದ ಪ್ರಯೋಜನ ಆಗಲಿ ಸಮಾಜಕ್ಕೆ ಅನ್ನುವಂಥ ಒಂದು ಉದ್ದೇಶದಿಂದ ಅವ್ರು ಶರಣರು ದುಡಿದ್ರು.
ಹೌದೌದು.
ಹ್ಞೂ, ಇದೇನಪ್ಪ ನಾವು ಮಾಡೋ ಉದ್ದೇಶ ಅಲ್ಲ.
ಹಾಂ, ಮನೆಗೆ ಆಗಿರ್ಬೋದು.
ಮನೆಗೆ ಯಾರೋ ಭಕ್ತರು, ಇದು ಯಾರ ಅತಿಥಿಗಳಂತ, ಅತಿಥಿ ದೇವೋ ಭವ ಅಂತ.
ಹೌದು ಹೌದು. ಹಾಂ,
ಈಗ ಅತಿಥಿಗಳಂದ್ರೆ ನಾವು ಕರೆದ್ರು ಬರೋರು ಅತಿಥಿಗಳಂತ, ಅವ್ರು ದೇವ್ರ ಸಮಾನ.
ಹೌದು ಹೌದು.
ಕರೆಲಾರ್ದೆ ಬರ್ತಾರಲ್ಲ, ದೇವ್ರಕ್ಕಿಂತಲೂ ಹೆಚ್ಚಂತಾರೆ.
ವಾ ಕ್ಕಿಂತನೂ.
ಅಭ್ಯಾಗತರು ಅವ್ರಿಗಿಂತಲೂ ಶ್ರೇಷ್ಠ. ಕರೀದೆ ಬರೋ ಬಂದಾರ ಅನ್ನಲ್ಲ, ಅಚಾನಕ್ ಬಂದಾರ ಅವರು. ಇವತ್ತು ನಮ್ಮ ನಿಮ್ಮ ದರ್ಶನ ಹಿಂಗೆ ಆಗ್ಯದ.
ಹೌದು ಹೌದು ಹೌದು.
ನೀವು ಬರೋ ಉದ್ದೇಶ ನಿಮಗೂ ಇರಲಿಲ್ಲ, ನಾನು ಬರ್ತಾರಂತ ನಿರೀಕ್ಷೆ ಇರಲಿಲ್ಲ. ಕೆಲವು ಘಟನೆಗಳು ಮನುಷ್ಯನನ್ನು ಬದಲಾವಣೆ ಮಾಡಿಬಿಡ್ತಾವೆ, ಮಹತ್ತರವಾದ ಬದಲಾವಣೆಗಳು.
ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು.
ಸರಿ.
ನಮಸ್ಕಾರ ಬನ್ರಿ.
ಅಲ್ಲ, ಅಪರೂಪ ಸಿಟಿಯಿಂದ ಬಂದು ಇಲ್ಲಿ ಹಳ್ಳಿ ಲೈಫ್ ಸೆಟ್ಲ್ ಆಗಿರಲ್ಲ, ಅದರಲ್ಲೂ ಹೊಲದಲ್ಲಿ ಜೊತೆಗೆ ಅವು ಬೋರ್ಡ್ಗಳೆಲ್ಲ ನೋಡಿದೆ, ಅದ್ರ ವಿಶೇಷತೆ ಏನಂತ ಕೇಳ್ಬೋದಾ?
ಹಾಂ, ಹೌದು ಸರ್. ಈಗ ನಾನು ಈ ದಿನ ಮಂಡ್ಯಲ್ಲಿದ್ದೇನೆ ರೀ, ಮಂಡ್ಯ.
ಹಾಂ ಹಾಂ.
ನಾನು ಪ್ರೈಮರಿ ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಆಗಿದ್ದೆ.
ಹ್ಞೂ ಹ್ಞೂ
ನಮ್ಗೆ ರಿಟೈರ್ಮೆಂಟ್ ಆಯಿತು, ಊರಿಗೆ ಬಂದ್ವಿ.
ಹ್ಞೂ ಹ್ಞೂ
ಊರಿಗೆ ಬಂದಿಂದ ಯಾವಾಗಲೂ ನಮ್ಗೆ ಅಲ್ಲಿ ಶಾಲೆಯಲ್ಲಿಯೂ ಕೂಡ ಕೆಲಸ ಮಾಡಿದ್ವಿ. ಇಲ್ಲಿನೂ ಬಂದಿಂದ ಊರಾಗ ಇವತ್ತಿನ ಪರಿಸ್ಥಿತಿಗಳಲ್ಲಿ ಊರಲ್ಲಿ ಸ್ವಲ್ಪ ಸ್ವಚ್ಛತೆ ಬಗ್ಗೆ ಒಂದು ಜರ ಭಾಳ ಇದು ಅದ್ರಿ.
ಹ್ಞೂ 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 ಹ್ಞೂ
ಊರಾಗ ನನ್ನ ಸೈಟ್ನೂ ಇದೆ, ಆದರೂ ಯಾಕೋ ಅಲ್ಲಿ ನನಗೆ ಇದು ಆಗಲಿಲ್ಲ. ಇಲ್ಲಿ ನಮ್ಮ ಜಮೀನಿದೆ, ಒಂದು ಬೋರ್ನು ಹಾಕ್ಕೊಂಡಿದ್ದೀವಿ, ಇಲ್ಲಿ ಒಂದು ಹೊಲನೂ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಸ್ವಲ್ಪ ಪರಿಸರ ಪರಿಸರದ ಬಗ್ಗೆ ನಮ್ಗೆ ಸ್ವಲ್ಪ ಹೆಚ್ಚು ಇದು ಇದೆ.
ಹ್ಞೂ ಹ್ಞೂ ಪರಿಸರ ಸ್ನೇಹಿಯಾಗಿರಲಿ, ಕಾಳಜಿ, ಒಲವು.
ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ನಾವು ಅಲ್ಲಿಕ್ಕಿಂತಲೂ ನಾವು ಬೇರೆ ಕಡೆ ಹೆಂಗಿದೀವಿ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಊರಿನಲ್ಲಿ ಹೆಂಗಿದೀವಿ ಅನ್ನೋದು ಕೂಡ ನನಗೆ ಭಾಳ ಮುಖ್ಯ ಅನ್ನಿಸ್ತದೆ.
ಹ್ಞೂ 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 ಹೌದು.
ಜೊತೆಗೆ ಹೊರಗಡೆ ನಾವು ಇದು ಮಾಡೋದಕ್ಕಿಂತ ನಾವು ಬೆಳೆದ ಜಾಗ, ಬೆಳೆದ ಸ್ಥಳ, ನಮ್ಮ ಊರ ಭಾಳ ಮನೆಗೆದ್ದು ಮಾರ್ಗರಿ ಏನಂತ ಒಂದು ನಿಯಮದಲ್ಲಿ ನಾವು ಊರಿಗೆ ಬಂದು ಸೆಟ್ಲಾದೆವು.
ಹಾಂ. ಹ್ಞೂ ಹ್ಞೂ ಹ್ಞೂ
ಸೆಟ್ಲಾದ್ಮೇಲೆ ಕಡೆಗೆ ಇಲ್ಲಿ ಹೊಲಕ್ಕೆ ಒಂದು ಮನೆ ಮಾಡಮಂತ ನಮ್ಮ ಮಕ್ಕಳು ತೀರ್ಮಾನ ಮಾಡಿದ್ರು, ನಾವು ಮಾಡಿದ್ವಿ.
ಹ್ಞೂ ಹ್ಞೂ
ಮಾಡಿದ್ಮೇಲೆ ಇಲ್ಲಿ ಒಂದು ಗಾರ್ಡನ್ ಮಾಡೋಣ ಅಂತ ಈ ಪರಿಸರದಲ್ಲಿ ಒಂದು ಹಾಂ
ಹ್ಞೂ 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 ಇವೆಲ್ಲ ಅವೇನ ಹಂಗಾರ? ಏನು ಆ ಥರ ಹೆಸರುಗಳಿಟ್ರಲ್ಲ, ಗೊಲ್ಗೇರಿ, ಗೋಲ್ರಾಜ, ಕೇದಾರ್ನಾಥ್.
ಈ ಥರ ಅಂದ್ರೆ ಸ್ವಲ್ಪ ಈ ಪುಣ್ಯಕ್ಷೇತ್ರಗಳ ಬಗ್ಗೆ ಒಂದು ಜರ ಪರಿಚಯ ಆಗಲಿ ಜನರಿಗೆ ನೋಡೋದ್ರಿಂದ.
ಜೈ.
ಯಾಕಂದ್ರೆ ದೃಶ್ಯ ಮಾಧ್ಯಮದಲ್ಲಿ ಕೇಳೋದಕ್ಕಿಂತಲೂ ನೋಡೋದಕ್ಕಿಂತಲೂ ಇದು ಕಾವೇಶ ನಾಟಕಂ ರಮ್ಯಂ ಅಂತ ಒಂದು ಮಾತು ಹೇಳ್ತಾರೆ.
ಹಾಂ ಹಾಂ ಹಾಂ. ಹೌದು. ಓಹೋ.
ಈ ದೃಶ್ಯ ನೋಡೋದ್ರಿಂದ ನೆನಪಿಟ್ಕೊಳ್ಳೋಷ್ಟು ಕೇಳೋದ್ರಿಂದ ಆಗ ಸಾಧ್ಯ ಆಗಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಏನಪ್ಪ ಅಂದ್ರೆ ಇಲ್ಲಿ ಈ ಪುಣ್ಯಕ್ಷೇತ್ರಗಳ ಬಗ್ಗೆ ಎಲ್ಲ ನಮ್ಮ ನಾಡಿನ ಪುಣ್ಯಕ್ಷೇತ್ರಗಳು ಮತ್ತು ಜಲಾಶಯಗಳು ಮತ್ತು ಆ ಗಾದೆಗಳು, ಕೆಲವೊಂದು ವಚನ ಇವೆಲ್ಲ ಹಾಂ
ಹ್ಞೂ ಹಾಂ ಹಾಂ ಹಾಂ. ಓಹೋ. ಆ ಗಾರ್ಡನ್ ಮುಖಾಂತರನ ಮಾಡ್ಕೊಂಡು ಬರೋರಿಗೂ ಕೂಡ ಮಾಹಿತಿ ಸಿಗಲಿ.
ಮಾಹಿತಿ ಸಿಗಲಿ ಮಾಡಿ ಈಗ ಎರಡು ಕಡೆ ಒಂದು ಸ್ವಲ್ಪ ರೋಡ್ ಶಿಸ್ತಿನಾಗೆ ಮಾಡಿಕೊಂಡು, ಜೊತೆಗೆ ಏನಪ್ಪ ಅಂದ್ರೆ ಇಲ್ಲೊಂದು ಎರಡು ಅಲ್ಲಲ್ಲಿ ಇಟ್ಟು ಏನು ಆಸನಗಳನ್ನು ಹಾಕಿ ಸ್ವಲ್ಪ ಬಂದು ಕುಂತ್ರೆ ಒಂದು.
ಹ್ಞೂ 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 ಹೌದು ಹೌದು ಹೌದು. ನಾನು ನೋಡಿದೆ ಬರುವಾಗ ಅಲ್ಲಿಂದನೂ ಎಲ್ಲನೂ ಎಲ್ಲ ಥರ ವಿಧ ವಿಧವಾದಂಥ ಸಸ್ಯಗಳನ್ನ ಹಾಕಿದಿರಿ.
ಹ್ಞೂ ರೀ, ಹೌದು ರೀ, ಹ್ಞೂ ರೀ. ಒಂದಿಷ್ಟು ತೆಂಗಿನ ಗಿಡ ಹಾಕೀವಿ ರೀ.
ಹೌದು.
ಮತ್ತೇನಪ್ಪ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ಬಾಳೆ ಗಿಡ ನೆಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಅವು ಬಾಳೆ ಗಿಡ ಏನು ಮಾರ್ಲಕ್ಕಲ್ಲ, ಯಾರೇ ತಮ್ಮಂಥವ್ರು ಬಂದವ್ರಿಗೆ ಒಂದು ಹಣ್ಣು ಕೊಟ್ಟು ಒಂದು ಗ್ಲಾಸ್ ನೀರು ಕೊಟ್ರೆ, ಅದ್ರ ಜೊತೆಗೆ ನಾನೀಗ ಇಲ್ಲಿ ಹೊಲಕ್ಕೆ ಬಂದಮೇಲೆ ನಾನು ಶಿಕ್ಷಕ, ಶಿಕ್ಷಕನಾಗಿ ನಾನು ಎಲ್ಲಾರು ಸುಮ್ಮನೆ ಕುಂತು ಕಾಲ ಕಳೆದಕ್ಕಿಂತಲೂ ಈಗ ನಾನು ಒಂದು ಕೆಲಸ ಇಟ್ಕೊಂಡು ಹೊಲದಾಗ ಒಂದು ದಿನ ಕೆಲಸ ಮಾಡ್ತೀನಿ ನಾನು.
ಹಾಂ ಹಾಂ, ಮನೆಗೆ. ಹ್ಞೂ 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 ಹ್ಞೂ. ಓಹೋ. ಹ್ಞೂ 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 ಹ್ಞೂ
ಅದ್ರ ಉದ್ದೇಶ ಏನಪ್ಪ ಅಂದ್ರೆ ಕನಿಷ್ಠ ಒಂದು ನೂರು ರೂಪಾಯಿದಾಗ ಕೆಲಸ ಮಾಡ್ತೀನಿ ನಾನು.
ಹ್ಞೂ ಹ್ಞೂ
ಅದು ನಮ್ಮ ಮಕ್ಕಳಿಗೆ ಅನುಕೂಲ ಮಾಡ್ಬೇಕಂತನೂ ಅಲ್ಲ, ನನಗೂ ಅಲ್ಲ. ಆ ದುಡ್ಡನ್ನು ಕೆಲವೊಂದು ಸಮಾಜದ ಉಪಯುಕ್ತ ಕೆಲಸಗಳಿಗೆ ಬಳಸೋಣ.
ಹ್ಞೂ ಹ್ಞೂ.
ಈಗ ಕೆಲವೊಬ್ರು ಅನೇಕ ಚಟಗಳದಾವ, ನಮಗೆ ಇದನ್ನು ಒಂದು ಚಟ, ದುಡಿ ಚಟ.
ಹೌದು ಹೌದು. ಹಾಂ, ದುಡಿಯೋ ಚಟ.
ಜೊತೆಗೆ ಅದರಿಂದ ಬಂದಂಥ ಸಂಪಾದನೆಯಿಂದ ಸ್ವಲ್ಪ ಸಮಾಜಕ್ಕೆ, ಯಾಕೆ ಸಮಾಜದ ಋಣ ನಮ್ಮ ಮೇಲೆ ಭಾಳ ಅದ,
ಸಮಾಜ ಕೊಡುವಂಥದ್ದು ಭಾಳ ಐತೆ. ಹೌದು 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 ಹೌದು.
ಸಮಾಜದ ಋಣ ತುಂಬ ಇದೆ.
ಹ್ಞೂ ಹ್ಞೂ
ಅದನ್ನೆಲ್ಲ ತೀರ್ಸ್ಲಕ್ಕ ನಮ್ಗೆ ಇದೊಂದು ಅವಕಾಶ ಅಂತಕೊಂಡು ಮಾಡಿದ್ವಿ.
ಹ್ಞೂ ಹ್ಞೂ
ಮತ್ತು ವಾತಾವರಣನೂ ಚಂದ ಇರೋದ್ರಿಂದ ಆರಾಮಾಗಿ ಇರ್ತೀವಿ ಅನ್ನುವಂಥ ಉದ್ದೇಶದಿಂದ.
ಹ್ಞೂ ಹ್ಞೂ. ಪ್ರಶಾಂತವಾದಂಥ ವಾತಾವರಣ, ಯಾವುದೇ ಕಿರಿಕಿರಿ ಗಿಜಿ ಗಿಜಿ ಎಲ್ಲ ಸಿಟಿ ಥರ.
ಹಾಂ, ಹೌದು ರೀ, ಹೌದು. ಅದಕ್ಕೆ ಪ್ರ ಪರಿಸರನೂ ಕೂಡ ಸ್ವಚ್ಛವಾಗಿದ್ರೆ ಚೆನ್ನಾಗಿರ್ತದೆ.
ಹೌದು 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 ಹೌದು.
ಮತ್ತು ಯಾರು ಬಂದರು ನೋಡ್ದು ಸರ್, ನಾನು ಮನೆಗೆ ಒಂದು ವರ್ಷದಿಂದ ಇಲ್ಲಿ ವಾಸಿದ್ದೀವಿ ನಾವು.
ಎಷ್ಟು ವರ್ಷ ಆಯ್ತು ಮನೆ ಕಟ್ಟಿ ಇಲ್ಲಿ? ಒಂದು ವರ್ಷದಿಂದ.
ಹಾಂ, ಮೊದಲು ನಾನು ಮಂಡ್ಯ ಇದ್ದೀನಿ ರೀ, ಮಂಡ್ಯ ನಾಗಮಂಗಲ, ನಾಗಮಂಗಲ ಬ್ರಹ್ಮದೇವರಹಳ್ಳಿ ಅಂತ ಬರುತ್ತೆ ಮೈಸೂರು ರೋಡಿನಲ್ಲಿ, ಅಲ್ಲಿದ್ದೆ.
ಮೊದಲು ಎಲ್ಲಿದ್ರಂದ್ರಿ? ಮಂಡ್ಯಲ್ಲಿ. ಯಾವ ಸ್ಕೂಲಲ್ಲಿ? ಬ್ರಹ್ಮದೇವರಲ್ಲಿ, ಮೈಸೂರು. ಹಾಂ. ಹ್ಞೂ
ತೊರೆಮನಾಯಕನ ಅಂತ ಒಂದಿದೆ, ಅಲ್ಲಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಅಲ್ಲಿನೂ ನಾನು ದೊಡ್ಡ ಸ್ಕೂಲ್ಗಳು, ನಾನು ಹೋದಾಗೆ ಹೆಡ್ ಮಾಸ್ಟರ್ ಅಲ್ಲಿ.
ಹಾಂ ಹಾಂ ಹಾಂ. ಅಪಾಯಿಂಟ್ಮೆಂಟ್ ಆಗಿ.
ಹಾಂ, ಫಸ್ಟ್ ಫಸ್ಟ್ ಹೋದಾಗೆ ನಾನು ಡಿಗ್ರಿ ಮಾಡಿದ್ದೆ ಅಲ್ಲಿ.
ಹೌದು ಹೌದು.
ಅಲ್ಲಿ ಹೋದ ಕೂಡಲೇ ಅವಾಗೇನು ಈ ಪ್ರಮೋಷನ್ ಗಿಮೋಷನ್ ಏನೂ ಇರಲಿಲ್ಲ, ಅವರೆಲ್ಲ ಎಲ್ ಎಸ್ನವರು ಮಾಸ್ಟರ್.
ಹ್ಞೂ ಹ್ಞೂ. ಯಾವ ಇಸ್ವಿಯಲ್ಲಿ ಹೋಗಿದ್ರಿ ನೀವು?
ನಾನು ಎಂಬತ್ತೊಂದರಲ್ಲಿ ಹೋಗೀನಿ, ಎಂಬತ್ತೊಂದು ಜೂನ ಜುಲೈ ಮೂರನೇ ತಾರೀಕು ನಾನು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ದು.
ಎಂಬತ್ತೊಂದರಲ್ಲಿ. ಹ್ಞೂ. ಓಕೆ.
ಹಾಗಾಗಿ ಅಲ್ಲಿನೂ ಕೂಡ ಗಾರ್ಡನ್ನ ಮಾಡೀವಿ, ಅಲ್ಲಿನೂ ತೆಂಗಿನ ತೋಟ ಅದು ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಈಗ ಸ್ಕೂಲ್ ಕಡೆನೂ ಹೋಗೋಣ. ಈಗ ಅಂತೂ ನಾವು ನಮ್ಮಲ್ಲಿ ಇರ್ತಕ್ಕಂಥ ಒಂದೆರಡು ಅಕ್ಷರನೂ ಕೂಡ ನಮ್ಗೆ ಹೇಳಿದ್ರು ಚ ಈಗ ವಿದ್ಯೆನ ಇಟ್ಕೊಂಡು ಕೊ ಹ್ಞೂ ಹೇಳ್ರಿ.
ಹ್ಞೂ ಹ್ಞೂ. ಹೌದು, ಈಗ ಅದನ್ನೇ ಕ್ವಶನ್ ಕೇಳ್ಬೇಕು ಅಂದ್ಕೊಂಡೆ. ಮುಂದಿನ ಯುವ ಪೀಳಿಗೆಗೆ ನಿಮ್ ನೀವು ಕೊಡುವಂಥ ಸಂದೇಶ ಏನಂತ?
ಸಂದೇಶ ಏನ್ರಿ ಸಂದೇಶ ಈಗ ಇನ್ನೊಂದು ಉಪದೇಶ ಬರೇ ಹೇಳಿದ್ರಾಗಲ್ಲ, ಕಾರ್ಯರೂಪದಲ್ಲಿ ಬಸವಾದಿ ಪ್ರಮಥರು ಏನು ಹೇಳಿದರು, ಬರೇ ನುಡಿಗಳನ್ನು ಆಡಲಿಲ್ಲ, ನುಡಿಗಳನ್ನು ನಡೆ ನಡೆಯಲ್ಲಿ ತಂದರು,
ಹ್ಞೂ. ಹೌದು. ಹಾಂ ಹಾಂ ಹಾಂ, ಕಾರ್ಯರೂಪದಲ್ಲಿ.
ಕಾರ್ಯರೂಪದಲ್ಲಿ ಬರಬೇಕು.
ಹ್ಞೂ.
ಮತ್ತು ಇದು ಇನ್ನೊಂದು ಒಂದು ನಾನೇನು ನಂಬ್ಕೊಂಡಂದ್ರೆ ಕಲಿಸದೆ ಬರ್ಬ ಬರ್ಪದು ಕೌಶಲ್ಯ ಅಂತ.
ಹಾಂ.
ಕೌಶಲ್ಯ ಅಥವಾ ತಿಳುವಳಿಕೆ ಕಲಿಸ್ಲಾಕ ಬರಲ್ಲ ಅಂತ ಹೇಳ್ತಾರ, ನಾನು ಒಪ್ಕೊಂಡಿನಿ, ಅದು ಕಲ್ಸ್ಲಾಕ ಬರಲ್ಲ.
ಹೌದು. ಹ್ಞೂ.
ಹೆಂಗಂದ್ರೆ ನೀ ಕಲಿ ಕಲಿ ಅಂತ ಹೊಡೆದ್ರೆ ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಆಗಲ್ಲ, ಅದು ಕಲಿಯಕ್ಕೆ ಬರಲ್ಲ.
ಹೌದು ಹೌದು.
ಮತ್ತು ಕಲಿಸ್ಲಾರ್ದೇನೂ ಬರಲ್ಲ, ಕಲಿಸ್ಲಾರ್ದೆ ನಾವು ಅನುಸರಿಸಿ ತೋರಿಸ್ಬೇಕು.
ಹ್ಞೂ. ಅನುಸರಿಸ್ಬೇಕು.
ನಮ್ಮ ಮನೆಯಲ್ಲಿ ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲು ಗುರು ಅಂತಾರೆ. ಯಾವ ಹಿರಿಯರು ಬರೇ ಉಪದೇಶ ಹೇಳಿದ್ರಾಗಲ್ಲ, ಅದು ನಮ್ಮ ನಡೆಯಲ್ಲಿ ಕಾಣಬೇಕು.
ಹ್ಮ್ ಹ್ಮ್ ಹೌದು, ನಾವು ಕೂಡ ಮೈಗೂಡಿಸ್ಕೋಬೇಕು, ನಮ್ ನೋಡಿ ಕಲಿತಾರೆ.
ನಾನೀಗ ಹೌದೌದು ಮೈಗೂಡಿಸ್ಬೇಕು ಮುಖ್ಯವಾಗಿದು.
ಹಾ, ಹೌದೌದು.
ಯಾವಾಗಂದ್ರೆ ಕಾರ್ಯರೂಪದಲ್ಲಿ ಬರ್ಬೇಕದು. ನಮ್ಮ ಮಾತು ಮತ್ತು ನುಡಿ ಮತ್ತು ನಡೆ ಎರಡೂ ಒಂದಾದಾಗ, ಯಾಕೆ ಸಮಾಜ ನೋಡ್ತಾ ಇರ್ತದೆ.
ಹ್ಮ್ ಹ್ಮ್ ಹೌದು.
ನಾವು ಸುಮ್ಮನೆ ನಾವು ತಿಳ್ಕೊಂಡಿವಿ ಯಾರಿಗೂ ಏನು ಗೊತ್ತಾಗಲ್ಲ ಅಂತ, ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿತ ಅಂತ ಹೇಳ್ತಾರಲ್ಲ, ಅದು ಜನಕ್ಕೆ ಕಣ್ಣು ಮುಚ್ಕೊಂಡಿರೋದಲ್ಲ.
ಹಾ, ಬರ್ತಾರ ಅಂತ. ಹೌದು ಹೌದೌದು.
ಇದು ನೆನಪಂದ್ರೆ ಒಂದು ಸ್ವಲ್ಪ ಸಮಾಜದ ಹತ್ತು ಜನರೊಳಗೆ ಹನ್ನೊಂದಾದರೂ ನನ್ನ ಖುಷಿನೇ. ಹನ್ನೊಂದು ಜನರೇ ಈಗ ಹತ್ತು ಜನ ಆದ್ರೆ ಹತ್ತಕ್ಕೆ ಇನ್ನೊಂದು ಹನ್ನೊಂದು ಆಗ್ಬೇಕು. ಯಾಕಂದ್ರೆ ಪ್ರತಿಯೊಂದು ಕೂಡ ಗಿಡ ಮರಗಳು ಕೂಡ ತಮ್ಮ ಸುತ್ತ ಒಂದಿಷ್ಟು ಬೀಜಗಳನ್ನು ಉದುರಿಸಿ ಹೋಗ್ತಾವೆ, ತಮ್ಮ ಪಳೆಯುಳಿಕೆಯನ್ನು ಉಳಿಸ್ಬೇಕಂತ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಮತ್ತು ನಾವು ಮನುಷ್ಯರಾಗಿ ತೋ ಅದಕ್ಕೆ ಶ್ರೇಷ್ಠ ಮಾನವ ಜನ್ಮ ಅಂತ ಹೇಳ್ತಾರೆ.
ಹ್ಮ್
ನಾಲ್ಕು ಅಕ್ಷರನೂ ಕೂಡ ನಮ್ಗೆ ಬ ಭಗವಂತ ಕಲ್ಪಿಸಿಕೊಟ್ಟನ, ಕಲ್ತಿದ್ದೀವಿ.
ಹೌದು
ಮತ್ತು ಇದನ್ನೆಲ್ಲ ಸಮಾಜಕ್ಕೂ ಕೂಡ ತನ್ನ ಸಂಸಾರ ತಾನು ಎಲ್ಲರೂ ಮಾಡ್ತಾರೆ, ಅದೇನು ದೊಡ್ಡದು ಅನ್ಸಿಲ್ಲ ನನಗೆ.
ಹೌದು.
ಇದ್ರ ಜೊತೆನೇ ನಮ್ಮ ನೆರೆಹೊರೆ.
ಪ್ರಕೃತಿಗೆ ಏನಾದ್ರು ಕೊಟ್ಟು ಹೋಗೋಣ ಅಂತ.
ಹೌದೌದ್ರಿ
ಹ್ಮ್ ಮುಂಬರುವ ಪೀಳಿಗೆಗೂ ಕೂಡ ಉತ್ತಮವಾದಂಥ ವಾತಾವರಣ ಸಿಗಲಿ.
ಹೌದೌದ್ರಿ ಅನ್ಸ ವಾತಾವರಣ ಸಿಗಲಿ.
ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟನ್ನಾದ್ರೂ ಮಾಡೋಣ.
ಹೌದ್ರಿ ಹೌದೌದ್ರಿ
ಕಡೆಗೆ ನಾಲ್ಕು ಜನ ನಮ್ಮಿಂದಾದ್ರೂ ಪ್ರೇರಣೆ ಆಗಿ ಅವರು ಕೂಡ ಗಿಡವನ್ನು ನೆಡಲಿ, ಹಾಂ, ಆರೋಗ್ಯವಾದಂಥ ಜೀವನ ಮಾಡಲಿ ಅಂತೇಳಿ.
ಹೌದೌದ್ರಿ ಹೌದು ಹೌದೌದ್ರಿ. ನಾನು ಆಗಲೇ ತಮ್ಗೆ ಹೇಳಿದೆ, ನಮ್ಮದು ಉದ್ದೇಶ ಇವಾಗ ಏನು ಇಲ್ಲ, ನನ್ನ ಮಕ್ಕಳನ್ನ ಅವ್ರನ್ನ ಮುಂದುವರ್ಸ್ಬೇಕು ಅನ್ನೋದು ಇಲ್ಲ, ನಾನು ನನಗೆ ಹೆಸರು ಬೇಕಾಗಿಲ್ಲ.
ಹ್ಮ್ ಹ್ಮ್ ಹಾಂ,
ಈಗ ಸಮಾಜದಲ್ಲಿ ಒಂದು ಸ್ವಲ್ಪರೇ
ಬದಲಾವಣೆ ಆಗಲಿ.
ನಮ್ಮ ಕೈಲಾದಟ್ಟು ಬದಲಾವಣೆ ಅಂದ್ರೆ ಬಹುಶಃ ಕೃಷ್ಣ ಪರಮಾತ್ಮನಿಗೆ ಆಗಿಲ್ಲ ಅಂತ ಹೇಳ್ತಾರೆ.
ಹೌದು ಹೌದು ಹೌದು.
ಕೃಷ್ಣ ಪರಮಾತ್ಮ ನನ್ನ ಉದ್ದೇಶನೇ ಅದೇ ಇತ್ತು, ನಾನು ಹುಟ್ಟಿದ್ದು ಅದಕ್ಕೆ ಹುಟ್ಟಿನಿ, ಪ್ರಯತ್ನ ಹುಟ್ಟಿದಿಂದಲೂ ಮಾಡಿದ್ದೀನಿ, ಆದ್ರೆ ನನಗೆ ಸುಧಾರಿಸ್ಲಿಕ್ಕೆ ಆಗಿಲ್ಲ ಅಂತ ಕೃಷ್ಣ ರುಕ್ಮಿಣಿ ಮುಂದೆ ಹೇಳ್ತಾರೆ ಒಂದು ಕಂದ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಹೌದು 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 ಹೌದು.
ಆಗ ನಮ್ಮ ಕೈಲಿ ಆದಷ್ಟು ಏನಾದರೂ ಒಂದು ಏನರ ಮಾಡೋಣ ಅನ್ನೋಂಥ ಒಂದು ಉದ್ದೇಶದಿಂದ ಇಲ್ಲಿ ನಾವು ಬಂದು ಕೂತಿದ್ದೀವಿ.
ಹ್ಮ್ ಓಕೆ.
ಇಷ್ಟು.
ಅಲ್ಲಿ ಮುಂದೆ ಇನ್ನೂ ನೋಡಿದೆ, ನೋಡೋಣ ಬನ್ನಿ ಇಲ್ಲಿ ಮುಂದೆ ಇನ್ನು
ಹ್ಞೂ ರೀ, ಬನ್ರಿ ಬನ್ರಿ ಬನ್ರಿ.
ಬರೀ ಹೆಸರಿದು ಗೋಲ್ಗೇರಿ.
ಈ ಗೊಲ್ಲಾಳೇಶ್ವರ ಅಂತಕ್ಕಂಥವ್ರು ನಮ್ಮ ಆರಾಧ್ಯ ದೈವ. ನಮ್ಗೆ ಕ ಕಲಿಸೋದು ನಾವು ಅಲ್ಲೇನೆ ಗೊಲ್ಲಾಳಿಂಗನ ಹೈಸ್ಕೂಲ್ನಿಂದ ನಾವು ಉದ್ಧಾರ ಆಗಿದ್ದೀವಿ ರೀ.
ಹ್ಮ್ ಹ್ಮ್ ಹ್ಮ್. ಓಹೋ.
ನಿಜಕ್ಕೂ ನಾವೇನು ಆತಿದ್ದೇವೆ ಬಿಡ್ತೀವ್ರು ಗೊತ್ತಿಲ್ಲ. ಆ ಟೈಮ್ ಹೈಸ್ಕೂಲ್ ಪ್ರಾರಂಭ ನಮ್ಮಿಂದ ಆಯಿತು.
ಹ್ಮ್ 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 ಹ್ಮ್.
ಜೊತೆಗೆ ಅಂಥ ಗುರುಗಳು ಸಿಕ್ಕರು. ಆ ಗುರುಗಳು ನಾವು ಒಂದೇ ರೂಮ್ನಾಗ ಇರೋಂಥ ಪ್ರಸಂಗನೂ ಇತ್ತು.
ಓಹೋ.
ಅವ್ರಿಂದ ಸಾಕಷ್ಟು ಪ್ರೇರಣೆ ನಮಗೆ ಆಗಿದೆ.
Okay okay.
ಹ್ಞೂ, ಇವೆಲ್ಲ ಈಗ ನಾವು ಮಾತಾಡ್ತಕ್ಕಂಥ ಅವ್ರ ಕೊಡುಗೆನೇ ಅಂತ ತಿಳ್ಕೊಳ್ರಿ.
ಈ ಸೈಡಿಗೆ ನೋಡಿ ಎಂಕಂಜಿ ಡೌಲ್ ಮಲಿಕತ್ ಬರ್ದಿರಿ.
ಹ್ಞೂ ರೀ
ಶ್ರೀಶೈಲ ಮಲ್ಲಿನಾಥ, ತಾಯಿಯಿಂದ ನನ್ನನ್ನು ಬೇರ್ಪಡಿಸಬೇಡಿ.
ಹ್ಞೂ ರೀ. ನನ್ನನ್ನು ಬೆ ಒಂದು ಹೂವಿನ ಇದರಲ್ಲಿ ಹಾಕೋಣ ಅಂತ ಅದನ್ನು ಹೂವು ಹೂವು ಹೇಳ್ತದೆ ನನ್ನನ್ನು ಬೇರ್ಪಡಿಸ್ಬೇಡ್ರಿ, ಹೂಗಳನ್ನು ಕೀಳಬೇಡ್ರಿ ಅಂತಾರಲ್ಲ, ಆ ಅರ್ಥದಲ್ಲಿ ಅದನ್ನು ಬರ್ತೀನಿ ನಾನು.
ಓಹೋ ಹೋ ಹೋ. ಹಾಂ ಹಾಂ. ವಾವ್. ಕೀಳ್ಬೇಡ. ಹೌದೌದು.
ಅದನ್ನು ಬರ್ಸಿದ ಬೇರ್ಪಡಿಸಬೇಡ್ರಿ, ಹೂ ನನ್ನನ್ನು ಬೇರ್ಪಡಿಸಬೇಡ್ರಿ, ಬಿ ಕಿತ್ತಬೇಡ್ರಿ ಅನ್ನುವಂಥದ್ದು ಈ ಥರ ಅದಾವ ರೀ.
ತಾಯಿಯಿಂದ ಮಗುವನ್ನ ಬೇರ್ಪಡಿಸಿದ ರೀತಿ ಅಂತ. ಹ್ಮ್ ಹ್ಮ್ ಹ್ಮ್. ನೆಕ್ಸ್ಟ್ ಪ್ಲಾನ್ ಅದೇ ಇದೆ ಇವಾಗ ನಿಮ್ಮದು. ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ
ಇದು ಇನ್ನೂ ಸ್ವಲ್ಪ ಒಂದು ಸಿಮೆಂಟ್ ತರಲಿಲ್ಲ ನಾನು, ಇನ್ನೊಂದಿಷ್ಟು ಫಲಕಗಳು ಅದಾವ, ಅವನ್ನೆಲ್ಲ ಫೌಂಡೇಶನ್ ಮಾಡಿ ಕುಂದಿರ್ಸಿ, ಅಂದ್ರೆ ಸ್ವಲ್ಪ ನೆನ್ ನೆನಪಿನಲ್ಲಿ ಇರ್ಲಾಕ.
ಓಕೆ. ಅದನ್ನೆಲ್ಲ ಹಾಕಿ ಸಸ್ಯ ರೀತಿ. ಹಾಂ ಹಾಂ ಹಾಂ. ಇರ್ಲಿಕ್ಕೆ ಜ್ಞಾನ ಜ್ಞಾನ ಸಿಗ್ಲಿ ಅಂತ.
ಹಾಂ ಹೌದು ರೀ. ಹಾಂ ಹಾಂ ಅಲ್ಲಿಷ್ಟು ಮಾಡಿದೇನೆ ರೀ.
ಓಕೆ, ಅಲ್ಲೂ ಹಾಗೆ ಮಾಡಿದ್ರ ಮುಂದೆ? ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಒಂದಿಷ್ಟು ಹೂವಿನ ಗಿಡ ಅವು ಇವು ನಟ್ಕೊಂಡು ಕುಂದಿರ್ಲಾಕ ಒಂದಿಷ್ಟು ಬೆಂಚ್ಗಳು ಹಾಕ್ಕೊಂಡು ಏನೋ ಮಾಡಮಂತ ಒಂದು ಉದ್ದೇಶ ಇಟ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಬೇಕಾದ್ರೆ ತಮಗೆ ಇನ್ನೊಂದು ಸಲ ನಾನು ಕರೆಸ್ತೀನಿ.
ನೀಲೂರ ಶರೀಫ್ ಮೆಹಬೂಬ್ ಸುಬಾನ್ ಮನೆ ದೇವ್ರ ನಿಮ್ಮದು?
ಹಾಂ, ನಮ್ಮ ಮನೆ ದೇವ್ರಿದು. ಹ್ಞೂ, ನೆಲ್ಲೂರು ಶರೀಫ್ ಅಂತ ನಮ್ಮ ಮನೆ ದೇವ್ರ. ಅಂದರೆ ಸರ್ವ ಇದನ್ನು ಕೂಡ.
ಹ್ಞೂ ಹ್ಞೂ ಎಲ್ಲ ಅದೇ ಸರ್ವ ಜನಾಂಗದ ಶಾಂತಿಯ ತೋಟ,
ಹಾಂ ಹಾಂ, ಹೌದೌದು ರೀ.
ಆಳಂದ ಲಾಡ್ಲೆ ಮಶಾಕ್. ಹ್ಞೂ ಹ್ಞೂ ಎಲ್ಲವು
ಹಾಂ, ಇದು ಜಲಾಶಯಗಳೊಂದಷ್ಟು ಮಾಡೋಣ ಅಂತ ವಿಚಾರ ಮಾಡೀನಿ ಎಲ್ಲ.
ಜಲಾಶಯಗಳು ಒಂದಿಷ್ಟು ಕರ್ನಾಟಕ ರಾಜ್ಯ.
ನಾಳೆ ನಮ್ಮ ಏನು ಶಾಸ್ತ್ರಿ ಜಲಾಶಯ, ಕೃಷ್ಣಾ ನದಿ, ಆಲ್ಮಟ್ಟಿದು.
ಹಾಂ ಹಾಂ ಹಾಂ. ಇಲ್ಲಿ ಏನಿದೆ?
ಇಲ್ಲಿ ಒಂದಿಷ್ಟು ದ ಹಸುಗಳನ್ನು ಸಾಕ್ಬೇಕಂತ ಮಾಡ್ಕೊಂಡವ್ರಿ ಇದೊಂದು ಶೆಡ್ಡ.
ಶೆಡ್ ಹಾಕ್ಬಿಟ್ಟಿರ?
ಹಾಂ,
ಹ್ಞೂ ಹ್ಞೂ ಹ್ಞೂ
ಇದು ಸುಸ್ತ ಹೊಸ್ದಾಗಿದೆ ರೀ.
ಇನ್ನೂ ಇದೆ ಪ್ಲಾನ್.
ಹಾಂ, ಮಾಡಿ.
ಹಾಂ ಹಾಂ ಓಕೆ ಓಕೆ.
ನಮ್ಮ ಮಗ ಒಬ್ಬ ಟೀಚರ್ ಅದಾನ.
ಬಾಳೆ ಗಿಡನ
ಹಾಂ, ಭಾಳ ಒಳಗೆ ಬೇಕಾದ್ರೆ ಬರ್ರಿ ಬರ್ರಿ. ಇಲ್ಲೊಂದು ಎಲೆ ಬೆಳೆ ಹೆಚ್ಚಿನ ಒಂದಿಷ್ಟು ಸ್ವಲ್ಪ ಎಲೆ ಬೆಳೆ.
ಯಾವುದು? ಎಲಿ ಈ ತಿನ್ನೋ ಎಲಿ?
ಹಾಂ, ಎಲೆ ಎಲೆ ಬೆಳೆ ಅದಾವ.
ಹಾಂ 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 ಹಾಂ
ಅವು ಒಂದು ಜರ ಅಸ್ತ ವ್ಯಸ್ತ ಆಗ್ಯದ ಏನೋ ಅದು.
ಓಕೆ ಓಕೆ.
ಆಮೇಲೆ ಇವು ತೆಂಗಿನ ಸಸಿ ನಾನೇ ಆಗಿ ಸ್ವತಃ ಆಗಿ ಮಾಡೀನಿ ರೀ ಇವು.
ನೀವು ನೀವು ಅಗಿ ಮಾಡಿರಿ ನೀವು?
ಹಾಂ ಹಾಂ, ಅಗಿ ಮಾಡೀನಿ, ಇವು ಹಚ್ಚೋಣ ಅಂತ.
ಹಾಂ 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 ಹಾಂ.
ಇದು ಪ್ರಯೋಗ.
ಪ್ರಯೋಗ ಇನ್ಮೇಲೆ ಸ್ಟಾರ್ಟ್ ಆಗತ್ತೆ ಮಾಡಿಕೊಂಡು.
ಸ್ವಲ್ಪ ಅನುಕೂಲ ಆದ್ರೆ ಮತ್ತೆ ಇನ್ನೊಂದು ದಿವ್ಸ ಇನ್ನೊಂದು ದಿವ್ಸ ಅಗಿ ಮಾಡಿಕೊಂಡು ಅಲ್ಲೊಂದು ಹದಿನೈದು ಗಿಡ ಹಚ್ಚಿದ್ದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಈಗ ಒಂದು ದಿವ್ಸ ಈ ಸಲ ಮಳೆಗಾಲ ಶುರುವಾಗನ ನಾನೇ ಸ್ವಂತ ಮಾಡಿದ್ರು.
ಹಾಂ, ಅದಕ್ಕೋಸ್ಕರ ಸಸಿ ಮಾಡಿ ಇಟ್ಟಿದ್ರಿ ಈಗ.
ಹಾಂ, ಸ್ವಂತ ಸ್ವಂತ ಮಾಡಿದ್ರು.
ನೆಕ್ಸ್ಟ್ ಇದನ್ನೆಲ್ಲ ಹಚ್ಚೋಣ ಅಂತ ಒಟ್ಟಿಗೆ ಹ್ಞೂ ಹ್ಞೂ.
ಹ್ಞೂ ರೀ, ಹ್ಞೂ ರೀ. ಯಾಕಂದ್ರೆ ದಿನ ಅನ್ನೋದು ಭಾಳ ದೊಡ್ಡದು, ಒಂದು ದಿನ ಅಲ್ಲ.
ಹೌದು. ಹ್ಞೂ ಹ್ಞೂ
ಅದೊಟ್ಟು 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 ಮಾಡೋಣ ಅನ್ನೋ ಒಂದು ಉದ್ದೇಶದ ಇದೊಂದು ಶೆಡ್ ಮಾಡಿದ್ದೇವ್ರಿ. ಇದು
ಹ್ಞೂ ಹ್ಞೂ.
ಒಂದು ಕೋಳಿ ಸಾಕೊಂಡಿದ್ವಿ.
ಕೋಳಿ ಸಾಕೊಂಡಿದ್ರಾ?
ಹಾಂ, ಒಂದು ಕುರಿ ಅದ ಒಂದು ನಾಲ್ಕೈದು,
ಹ್ಞೂ ಹ್ಞೂ ಹ್ಞೂ. ಓಕೆ.
ಒಂದು ಪಾರಿವಾಳಗಳದಾವ.
ಅಲ್ಲಿ ಹಾಂ ಹಾಂ ಹಾಂ
ಹಾಂ ಹಾಂ,
ಹ್ಞೂ ಹ್ಞೂ. ಈ ನೆಕ್ಸ್ಟ್ ಹಸು ಸಾಕೋದಕ್ಕ ಈ ಸೆಡ್ ಅದ ರೆಡಿ ಆಗಿದೆ.
ಹಸು ಸಾಕೋಣ ಅಂತ ವಿಚಾರ ಆದ್ರೆ. ಹಾಂ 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 ಹ್ಞೂ
ಹಾಂ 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 ಹಾಂ. ಕೋಳಿಗಳದು ಇದೆಲ್ಲ ಬಾಳೆ ಗಿಡ.
ಹ್ಞೂ, ಬಾಳೆ ಬರ್ರಿ, ಬಾಳೆ
ಹ್ಞೂ ಹ್ಞೂ. ಇದು ಹುಲ್ಲು ಇದಕ್ಕನ್ರಿ?
ದನಗಳಿಗೆ ಹುಲ್ರಿ ಇದು.
ಹಾಂ, ಸಪ್ರೇಟ್ ಆಗುತ್ತೆ.
ಹಾಂ ಹಾಂ, ಅಂತ ತೆಗೆದು ಬೇರೆ ಕಡೆ ಹಚ್ಚೋಣ ಅಂತೀನ.
ಹ್ಞೂ ಹ್ಞೂ
ಇದು ಬೀಜ ರೀ. ನನಗೆ ಇನ್ನೊಂದು ಏನಪ್ಪ ಅಂದ್ರೆ ಎಲ್ಲಕ್ಕಿಂತಲೂ ಏನೇ ಕೆಲಸ ಮಾಡಲಿ ನಮ್ಮ ಶಿಕ್ಷಣ ನೀತಿನ ಏನು ಹೇಳ್ತದ, ಕಡಿಮೆ ಖರ್ಚು, no cost and low cost ಅಂತ.
ಹ್ಞೂ ಹ್ಞೂ. ಹಾಂ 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 ಹಾಂ.
ನಾವೇನ್ರಿ ಮಕ್ಕಳಿಗೆ ತಿಳಿಸ್ಬೇಕಾದಾಗ ಕೆಲವೊಂದು ನಾವೇ material tools and idea,
ಹ್ಞೂ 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 ಹ್ಞೂ.
technique and tools ಅಂತ ಬರ್ತದೆ ರೀ, ಸಾಧನ ಮತ್ತು ಹಾಂ ಅದನ್ನೆಲ್ಲ ಮಾಡ್ಬೇಕಾದ್ರೆ ಕೆಲವೊಂದು ಪ್ರತ್ಯಕ್ಷ ತೋರಿಸ್ಬೇಕಾಗ್ತದೆ.
ಕಡಿಮೆ ಖರ್ಚಲ್ಲಿ. ಹೌದು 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 ಹೌದು.
ಪ್ರತ್ಯಕ್ಷ ತೋರಿಸ್ಬೇಕಾದ್ರೆ ಎಲ್ಲನೂ ದುಡ್ಡು ಕೊಟ್ಟು ತರೋಕ್ಕಾಗಲ್ಲ ನಮ್ಗೆ.
ಪ್ರಾಕ್ಟಿಕಲ್ ಆಗಿ ಆಗಲ್ಲ ಆಗಲ್ಲ.
ನಾವಲ್ಲೇ ಕಡಿಮೆ ಮಟ್ಟದಲ್ಲಿ ಕಡಿಮೆ ಇದರಲ್ಲಿ ವೇಸ್ಟ್ ಸಾಮಾನುಗಳಲ್ಲಿ ಅದನ್ನು ಸಹ ರೆಡಿ ಮಾಡ್ಕೋಬೇಕಾಗ್ತದೆ.
ಅದನ್ನೇ ಯೂಸ್ ಮಾಡ್ಕೋಬೇಕು ನಾವು.
ಹೌದು ರೀ.
ಹಾಂ ಹಾಂ.
ಇದನ್ನು ಕೂಡ ಮಿತ ಮಾಡೋದು ಅವ್ರಿಗೆ ಮಕ್ಕಳಿಗೆ ಬರಬೇಕು, ಅಥವಾ ನಮ್ಮ ಸುತ್ತಮುತ್ತ ಇರೋರಿಗೆ ಗೊತ್ತಾಗಬೇಕು
ಬರ್ಬೇಕು, ಗೊತ್ತಾಗ್ಬೇಕು. ಹ್ಞೂ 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 ಹ್ಞೂ.
ಅನ್ನೋಂಥ ಒಂದು ಉದ್ದೇಶ.
ಓಕೆ ಓಕೆ.
ಇದು ಎಲ್ಲ ಈಗ ಒಂದು ಗಾರ್ಡನ್ ಮಾಡೋಣ ಅಂತ ಒಂದು ಪ್ಲಾನ್ ಮಾಡೀವ್ರಿ, ಹಿಂಗೆ ಮಾಡ್ಕೊಂಡ್ರಿ.
ಹ್ಮ್ ಹ್ಮ್ ಇದೆಲ್ಲ ಕಾಡತಿ.
ಯಾವ ಹೂವಿನ ಗಿಡ ಮತ್ತೇನು, ಹಾಂ ಮಾವಿನ ಗಿಡ ಅದಾವ, ಹೂವಿನ ಗಿಡ ಅದಾವ.
ಎಲ್ಲ ಮಾವಿನ ಗಿಡ ಅದಾವೆಲ್ಲ ಇದಾವೆ. ಹ್ಮ್ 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 ಹ್ಮ್
ಒಂದು ಮೂವತ್ತು ಮೂವತ್ತೈದು ಬಾಳೆ ಗಿಡ ಹಚ್ಚಿದೀನಿ ರೀ ಇಲ್ಲಿ.
ಹ್ಮ್ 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 ಹ್ಮ್.
ಇದು ಸ್ವಂತ ಇದೆಲ್ಲ ನಾವು ಕೈಲೇ ಕಡಿದು ಮಾಡಿದ್ದು.
ಓಹೋ.
ಹಾಂ, ಯಾಕಂದ್ರೆ ಮನುಷ್ಯನ ಶಕ್ತಿಗೆ ಭಾಳ ಬೆಲೆ ಇದೆ.
ಹೌದು.
ಅದಕ್ಕೆ ಮಾನವ ಸಂಪನ್ಮೂಲ ಒಂದು ಇಲಾಖೆನೇ ಇದೆ.
ಹ್ಮ್, ಇದೆಲ್ಲ ಹ್ಯೂಮನ್ ರಿಸೋರ್ಸ್.
ಮಾನವ ಸಂಪನ್ಮೂಲ ನಾವೆಲ್ಲನೂ ನಾವೆಲ್ಲನೂ ದುಡ್ಡು ಕೊಟ್ಟು ಮಾಡೋಕ್ಕಾಗಲ್ಲ.
ಆಗಲ್ಲ. ಹ್ಮ್ ಹ್ಮ್.
ಈ ಕರ್ಕೊಂಡು ಮಡಿವಾಳಪ್ಪನವ್ರು ಒಂದು ಸಲ ಹೆಂಡಿ ಹಿಡಿದಕ್ಕೆ ತೊಗೊಂಡು ಹೋಗ್ತಿರತ್ತ, ಅವ್ರು ಯಾರೋ ಶಾಸ್ತ್ರಿಗಳು ಬಂದು ಮನ ಅಪ್ಪರಿಗೆ ಮಾಯ ಬಿಟ್ಟಿಲ್ಲ ಅಂದ್ರತ್ತ.
ಹೌದು. ಹಾಂ, ಮಳೆ ಬಿಟ್ಟಿಲ್ಲ ಅಂತ ಅದಕ್ಕೆ ಅಂದ್ರಲ್ಲ.
ಮಾಯ ಅದನ್ನು ತಾನು ಸ್ವಂತಕ್ಕಲ್ಲ, ಅದು ಸಮಾಜ ಅನುಸರಿಸಲಿ ಮತ್ತು ಏನಪ್ಪ ಅದರಿಂದ ಪ್ರಯೋಜನ ಆಗಲಿ ಸಮಾಜಕ್ಕೆ ಅನ್ನುವಂಥ ಒಂದು ಉದ್ದೇಶದಿಂದ ಅವ್ರು ಶರಣರು ದುಡಿದ್ರು.
ಹೌದೌದು. ಆಯ್ತು, ಗೊನೆ ಆಗಿದೆ ಅಲ್ಲ ಭಾಳ.
ಹ್ಞೂ ರೀ,
ಹ್ಮ್ ಹ್ಮ್.
ಒಂದು ಇಪ್ಪತ್ತೈದು ಗಿಡ ಹಾಕೀನಿ ರೀ ಇಲ್ಲಿ.
ಈಗ ಸದ್ಯಕ್ಕೆ.
ಈ ಸದ್ಯ ಒಂದು ಇಪ್ಪತ್ತು ಕಾಯಿ ಹಿಂಗೆ ಗೊನೆ ಬಂದವ.
ಹ್ಮ್, ಅದೇ ಗೊನಿ ಬಂದವ.
ಹ್ಞೂ, ಇದೇನಪ್ಪ ನಾವು ಮಾಡೋ ಉದ್ದೇಶ ಅಲ್ಲ.
ಹಾ, ಮನೆಗೆ ಆಗಿರ್ಬೋದು.
ಮನೆಗೆ ಯಾರೋ ಭಕ್ತರು, ಇದು ಯಾರ ಅತಿಥಿಗಳಂತ, ಅತಿಥಿ ದೇವೋ ಭವ ಅಂತ.
ಹೌದು ಹೌದು. ಹಾ.
ಈಗ ಅತಿಥಿಗಳಂದ್ರೆ ನಾವು ಕರೆದ್ರೆ ಬರೋರು ಅತಿಥಿಗಳಂತ, ಅವ್ರು ದೇವ್ರ ಸಮಾನ.
ಹೌದು ಹೌದು.
ಕರೆದಾರ್ದೆ ಬರ್ತಾರಲ್ಲ, ದೇವ್ರಕ್ಕಿಂತಲೂ ಹೆಚ್ಚಂತಾರೆ, ಅಭ್ಯಾಗತರು ಅಂತಾರೆ ಅವ್ರಿಗೆ.
ವಾ. ಹ್ಮ್.
ಅಭ್ಯಾಗತರು ಅತಿಥಿಗಿಂತಲೂ ಶ್ರೇಷ್ಠ ಅಂತ.
ಶ್ರೇಷ್ಠ.
ಅತಿಥಿಗಳೇ ಶ್ರೇಷ್ಠ, ಅಭ್ಯಾಗತರು ಅವ್ರಿಗಿಂತಲೂ ಶ್ರೇಷ್ಠ.
ಹ್ಮ್, ಅವ್ರಕ್ಕಿಂತನ.
ಕರೀದೆ ಬರೋ ಬಂದಾರ ಅನ್ನೋರು ಅಚಾನಕ್ ಬಂದಾರ ಅವರು. ಇವತ್ತು ನಮ್ಮ ನಿಮ್ಮ ದರ್ಶನ ಹಿಂಗೆ ಆಗ್ಯದ.
ಹೌದು ಹೌದು ಹೌದು.
ನೀವು ಬರೋ ಉದ್ದೇಶ ನಿಮಗೂ ಇರಲಿಲ್ಲ, ನಾನು ಬರ್ತಾರಂತ ನಿರೀಕ್ಷೆ ಇರಲಿಲ್ಲ.
ಹಂಗೆ.
ಹೌದಲ್ಲ? ಕಾಲಾಂತರದಲ್ಲಿ ಅದು ಏನು ಹೇಳ್ತಾರ, ಮನುಷ್ಯನ ಜೀವನ ಹೆಂಗದಂದ್ರ ಅನೇಕ ಬಗೆಯ ಆಶ್ಚರ್ಯ ಘಟನಾವಳಿಗಳ ಸಮೂಹವೇ ಜೀವನ ಅಂತ.
ಹೌದು ಹೌದು. ಹ್ಮ್. ವಾ.
ಕೆಲವು ಘಟನೆಗಳು ಮನುಷ್ಯನನ್ನು ಬದಲಾವಣೆ ಮಾಡಿಬಿಡ್ತಾವೆ, ಮಹತ್ತರವಾದ ಬದಲಾವಣೆಗಳು.
ಹೌದು.
ಈಗ ಬುದ್ಧ ಸಿದ್ಧಾರ್ಥ ಆದದ್ದು ಒಂದು ಅದ ಅಚಾನಕ್ ಘಟನೆ,
ಚೆನ್ನಾಗಿ ಘಟನೆ. ಹೌದು.
ನರೇಂದ್ರ ವಿವೇಕಾನಂದ ಆದದ್ದು ಅಚಾನಕ್ ಘಟನೆ, ಶರಣನನ್ನ ಯಾವ್ದಂತ ಕಾಳು ಬಂದು ಬಸವಣ್ಣನ ಮನೆ ಕಾಳಿಗೆ ಬಂದು ಶರಣನನ್ನ ಯಾವ್ದಂತ.
ಚೆನ್ನಾಗಿ ಘಟನೆ ಕೂಡ. ಹ್ಮ್. ಹೌದಲ್ಲ.